ನಮಸ್ಕಾರ ಪ್ರೇಕ್ಷಕರೇ, ನಿಮ್ಮ True Vision Kannada ಚಾನೆಲ್ಗೆ ಸ್ವಾಗತ. ಇಂದು ನಾವು ಮಾತನಾಡೋದು ಕರ್ನಾಟಕದ ಹೆಮ್ಮೆಯ ನಾಡಹಬ್ಬ ಮೈಸೂರು ದಸರಾ ಬಗ್ಗೆ. ಈ ಹಬ್ಬ ಕೇವಲ ಒಂದು ಧಾರ್ಮಿಕ ಆಚರಣೆಯಲ್ಲ, ಇದು ನಮ್ಮ ಇತಿಹಾಸ, ಸಂಸ್ಕೃತಿ, ಕಲೆ ಮತ್ತು ಪರಂಪರೆಯ ಪ್ರತೀಕ. ದಸರಾ ಹೇಗೆ ಆರಂಭವಾಯಿತು? ಇದರ ಹಿಂದಿರುವ ಪೌರಾಣಿಕ ಮತ್ತು ಐತಿಹಾಸಿಕ ಕಥೆಗಳು ಯಾವುವು? ಅರಸರ ಕಾಲದಲ್ಲಿ ದಸರಾ ಹೇಗಿತ್ತು ಮತ್ತು ಇಂದಿನ ಕಾಲದಲ್ಲಿ ಇದು ಹೇಗೆ ರೂಪಾಂತರಗೊಂಡಿದೆ? ಇವನ್ನೆಲ್ಲ ವಿವರವಾಗಿ ನೋಡೋಣ ಈ ವಿಶೇಷ ವರದಿಯಲ್ಲಿ. ಪೌರಾಣಿಕ ಹಿನ್ನೆಲೆ. ದಸರಾ ಅಂದರೆ ವಿಜಯದಶಮಿ. ಹಿಂದೂ ಧರ್ಮದಲ್ಲಿ ಇದು ಅತ್ಯಂತ ಪವಿತ್ರ ದಿನ. ಇದರ ಹಿಂದಿರುವ ಪೌರಾಣಿಕ ಕಥೆಗಳು ಎರಡು ಪ್ರಮುಖ. ಮೊದಲನೆಯದು ರಾಮ ರಾವಣ ಯುದ್ಧ. ಇತಿಹಾಸ ಪ್ರಸಿದ್ಧ ರಾಮಾಯಣದಲ್ಲಿ ಶ್ರೀರಾಮನು 9 ದಿನಗಳ ಯುದ್ಧದ ನಂತರ ವಿಜಯದಶಮಿಯಂದು ರಾವಣನನ್ನು ಸಂಹರಿಸಿದರು. ಅದರ ಕಾರಣಕ್ಕೆ ದಸರಾ ದಿನವನ್ನು ಸತ್ಯದ ಜಯದ ದಿನವೆಂದು ಭಕ್ತರು ಆಚರಿಸುತ್ತಾರೆ. ಎರಡನೆಯದು ಮಹಿಷಾಸುರನ ಸಂಹಾರ. ಮೈಸೂರಿಗೆ ಹೆಸರು ಬಂದದ್ದು ಮಹಿಷಾಸುರ ಎಂಬ ದೈತ್ಯನಿಂದ. ಅವನನ್ನು ದೇವಿ ಚಾಮುಂಡೇಶ್ವರಿ 9 ದಿನಗಳ ಯುದ್ಧದ ನಂತರ ವಿಜಯದಶಮಿಯಂದು ಸಂಹರಿಸಿದರು. ಇದರಿಂದ ಮೈಸೂರು ದಸರಾವನ್ನು ವಿಶೇಷವಾಗಿ ಚಾಮುಂಡೇಶ್ವರಿ ದೇವಿಯ ಹಬ್ಬ ಎಂದು ಕೂಡ ಪರಿಗಣಿಸಲಾಗುತ್ತದೆ. ಹೀಗಾಗಿ ದಸರಾ ಅಂದರೆ ಕೇವಲ ಒಂದು ಹಬ್ಬವಲ್ಲ, ಇದು ಧರ್ಮ, ಶಕ್ತಿ ಮತ್ತು ನ್ಯಾಯದ ಜಯದ ಸಂಕೇತ. ಮೈಸೂರು ದಸರಾ ಪ್ರಾರಂಭ ವಿಜಯನಗರದಿಂದ ಒಡೆಯರ್ಗಳವರೆಗೆ. ದಸರಾ ಹಬ್ಬವನ್ನು ರಾಜಮನೆತನದ ಪರಂಪರೆಯೊಂದಿಗೆ ಸೇರಿಸಿದವರು ವಿಜಯನಗರದ ಸಾಮ್ರಾಜ್ಯದ ಅರಸರು.
15ನೇ ಶತಮಾನದಲ್ಲಿ ವಿಜಯನಗರದ ರಾಜರು ಹಂಪಿಯಲ್ಲಿ ದಸರಾವನ್ನು ಅತಿ ದೊಡ್ಡ ರಾಜ್ಯೋತ್ಸವವಾಗಿ ನಡೆಸುತ್ತಿದ್ದರು. ಅಲ್ಲಿ ಸೇನೆಯ ಶೌರ್ಯ ಪ್ರದರ್ಶನ, ಕಲೆ, ಸಂಗೀತ, ಸಂಸ್ಕೃತಿ ಎಲ್ಲವೂ ಸೇರಿ ಇದು ರಾಜ್ಯದ ವೈಭವವನ್ನು ತೋರಿಸುವ ವೇದಿಕೆ ಆಗಿತ್ತು. ಆದರೆ ವಿಜಯನಗರ ಸಾಮ್ರಾಜ್ಯ ಕುಸಿದ ನಂತರ ಆ ಪರಂಪರೆಯನ್ನು ಮೈಸೂರು ಅರಸರು, ಒಡೆಯರ್ಗಳು ಮುಂದುವರಿಸಿದರು. 1610ರಲ್ಲಿ ಮೊದಲನೇ ರಾಜ ಒಡೆಯರ್ ಅವರು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ತಮ್ಮ ರಾಜಧಾನಿಯನ್ನು ಸ್ಥಳಾಂತರಿಸಿ, ಅವರ ಕಾಲದಲ್ಲೇ ಮೈಸೂರಿನಲ್ಲಿ ದಸರಾವನ್ನು ರಾಜ್ಯೋತ್ಸವವಾಗಿ ಪ್ರಾರಂಭಿಸಿದರು. ಅಂದಿನಿಂದ ಮೈಸೂರು ದಸರಾ ನಮ್ಮ ನಾಡಿನ ಅಧಿಕೃತ ರಾಜ್ಯೋತ್ಸವವಾಗಿ ಗುರುತಿಸಲ್ಪಟ್ಟಿತು. ಒಡೆಯರ್ಗಳ ಕಾಲದ ಮೈಸೂರು ದಸರಾ 10 ದಿನಗಳ ಹಬ್ಬವಾಗಿತ್ತು. ಅರಮನೆ ಆವರಣದಲ್ಲಿ ಪ್ರತಿದಿನವೂ ಸಂಗೀತ, ನೃತ್ಯ, ನಾಟಕ, ಶಾಸ್ತ್ರೀಯ ಕಲಾ ಪ್ರದರ್ಶನ ನಡೆಯುತ್ತಿತ್ತು. ಇದು ಕೇವಲ ರಾಜಮನೆತನದ ಹಬ್ಬವಲ್ಲ, ಜನಸಾಮಾನ್ಯರಿಗೂ ತೆರೆದ ಹಬ್ಬವಾಗಿತ್ತು. ಅದರಲ್ಲಿಯೇ ಅತ್ಯಂತ ವೈಭವಯುತವಾದದ್ದು ಜಂಬೂ ಸವಾರಿ. ದಸರಾ ದಶಮಿಯಂದು ಚಿನ್ನದ ಸಿಂಹಾಸನದಲ್ಲಿ ದೇವಿ ಚಾಮುಂಡೇಶ್ವರಿ ಪ್ರತಿಮೆ, ಅಂಬಾರಿಯಲ್ಲಿ ಆನೆ ಮೇಲೆ ಮೆರವಣಿಗೆ. ಇದು ಸಾವಿರಾರು ಜನರು ಎದುರು ನೋಡುತ್ತಿದ್ದ ದಿವ್ಯಕ್ಷಣ. ಅಷ್ಟೇ ಅಲ್ಲದೆ ಸೇನೆಗಳ ಶೌರ್ಯ ಪ್ರದರ್ಶನ, ಕ್ರೀಡೆಗಳು, ಜನಪದ ಕಲೆಗಳು ಕಾರ್ಯಕ್ರಮ ಇವೆಲ್ಲವೂ ದಸರಾ ಸಂಭ್ರಮವನ್ನು ಜನಮನದಲ್ಲಿ ಅಚ್ಚಳಿಯದಂತೆ ಮಾಡುತ್ತಿದ್ದವು. ಬ್ರಿಟಿಷರ ಕಾಲ ಮತ್ತು ಸ್ವಾತಂತ್ರ್ಯ ನಂತರ. ಬ್ರಿಟಿಷರ ಆಡಳಿತ ಕಾಲದಲ್ಲಿಯೂ ಮೈಸೂರು ದಸರಾ ನಿಲ್ಲಿಸಲಿಲ್ಲ. ಆದರೆ 1947ರಲ್ಲಿ ಭಾರತ ಸ್ವತಂತ್ರ ಪಡೆದ ನಂತರ ಮೈಸೂರು ರಾಜಮನೆತನದ ಅಧಿಕಾರ ಅಂತ್ಯವಾಯಿತು. ಆದರೂ ದಸರಾ ಸಂಪ್ರದಾಯ ನಿಂತಿಲ್ಲ. ಕರ್ನಾಟಕ ಸರ್ಕಾರ ಇದನ್ನು ಮುಂದುವರೆಸಿ ನಾಡ ಹಬ್ಬವೆಂದು ಅಧಿಕೃತವಾಗಿ ಘೋಷಿಸಿತು. ಹೀಗೆ ಅರಸರ ಕಾಲದ ರಾಜ್ಯೋತ್ಸವ ಸ್ವಾತಂತ್ರ್ಯದ ನಂತರ ಜನೋತ್ಸವವಾಯಿತು. ಇಂದಿನ ಮೈಸೂರು ದಸರಾ. ಇಂದಿನ ಕಾಲದಲ್ಲಿ ಮೈಸೂರು ದಸರಾ 10 ದಿನಗಳ ಅದ್ದೂರಿ ಸಂಭ್ರಮ. ಪ್ರತಿ ವರ್ಷ ಲಕ್ಷಾಂತರ ಪ್ರವಾಸಿಗರನ್ನು ಆಕರ್ಷಿಸುವ ಈ ಉತ್ಸವ ಈಗ ಅಂತಾರಾಷ್ಟ್ರೀಯ ಖ್ಯಾತಿಯಾಗಿದೆ. ಅರಮನೆ ದೀಪಾಲಂಕಾರ. ದಸರಾ ಅವಧಿಯಲ್ಲಿ ಪ್ರತಿದಿನವೂ 1 ಲಕ್ಷಕ್ಕೂ ಹೆಚ್ಚು ವಿದ್ಯುತ್ ದೀಪಗಳಿಂದ ಅರಮನೆ ಮಿನುಗುತ್ತದೆ. ಈ ದೃಶ್ಯವನ್ನು ನೋಡಲು ಸಾವಿರಾರು ಜನ ಸೇರುತ್ತಾರೆ. ಕಲಾ ಮತ್ತು ಸಂಸ್ಕೃತಿ. ಯಕ್ಷಗಾನ, ನೃತ್ಯ, ಸಂಗೀತ, ಜನಪದ ಕಲಾ ಪ್ರದರ್ಶನ ಇವು ದಸರಾದ ಸಾಂಸ್ಕೃತಿಕ ಸವಿನೆನಪುಗಳು. ದಸರಾ ಪ್ರದರ್ಶನ ಮೈದಾನ. ಇಲ್ಲಿ ವ್ಯಾಪಾರ ಮೇಳ, ಆಟೋಪಕರಣಗಳು, ತಂತ್ರಜ್ಞಾನ ಪ್ರದರ್ಶನ ಜನರಿಗೆ ಮನೋರಂಜನೆ ಮತ್ತು ಜ್ಞಾನ ಎರಡೂ ಒದಗಿಸುತ್ತವೆ.
ಕ್ರೀಡಾ ಮತ್ತು ಯುವಜನೋತ್ಸವ: ಯುವಕರಿಗೆ ಅವಕಾಶ ನೀಡುವಂತೆ ಕ್ರೀಡೆ, ಸಾಹಿತ್ಯ, ಸಾಂಸ್ಕೃತಿಕ ಸ್ಪರ್ಧೆಗಳು ನಡೆಯುತ್ತವೆ. ಜಂಬೂ ಸವಾರಿ: ಇಂದಿಗೂ ದಸರಾದ ಹೃದಯವೇ ಅಂಬಾರಿ ಆನೆಯ ಮೇಲೆ ಚಾಮುಂಡೇಶ್ವರಿ ದೇವಿ ಪ್ರತಿಮೆ. ಮೆರವಣಿಗೆಯಲ್ಲಿ ನೂರಾರು ಕಲಾ ತಂಡಗಳು, ಸೈನಿಕ ದಳ, ಸಾಂಸ್ಕೃತಿಕ ವೈಭವ ಇವೆಲ್ಲವೂ ಸೇರಿ ಜಂಬೂ ಸವಾರಿಯನ್ನು ವಿಶ್ವದ ಗಮನಕ್ಕೆ ತರುತ್ತವೆ. ಹೀಗಾಗಿ ಮೈಸೂರು ದಸರಾ ಕೇವಲ ಹಬ್ಬವಲ್ಲ, ಇದು ನಮ್ಮ ನಾಡಿನ ಹೆಮ್ಮೆ. ರಾಜಮನೆತನದಿಂದ ಪ್ರಾರಂಭವಾದ ಈ ಉತ್ಸವ ಇಂದಿಗೆ ಜನಮನದ ಹಬ್ಬವಾಗಿದೆ. ಅದು ಏಕೆಂದರೆ ದಸರಾ ನಮಗೆ ಹೇಳೋ ಸಂದೇಶ ಒಂದೇ: ಅಸತ್ಯದ ಮೇಲೆ ಸತ್ಯ ಜಯಿಸುತ್ತದೆ, ಅಧರ್ಮದ ಮೇಲೆ ಧರ್ಮ ಜಯಿಸುತ್ತದೆ. ಇದು ನಿಜವಾದ ಅರ್ಥದಲ್ಲಿ ನಾಡಹಬ್ಬ. ನೀವು ದಸರಾವನ್ನು ಯಾವಾಗಲಾದರೂ ಮೈಸೂರಿನಲ್ಲಿ ಅನುಭವಿಸಿದ್ದೀರಾ? ಅದು ನಿಮ್ಮ ಜೀವನದಲ್ಲಿ ಯಾವ ಸ್ಮರಣೆಯನ್ನು ಬಿಟ್ಟಿದೆ? ಕಮೆಂಟ್ನಲ್ಲಿ ನಮಗೆ ತಿಳಿಸಿ. ಮತ್ತು ಇಂತಹ ಮಾಹಿತಿಪೂರ್ಣ ವಿಶೇಷ ಕಾರ್ಯಕ್ರಮಗಳನ್ನು ನೋಡಲು ನಮ್ಮ True Vision Kannada ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.